ಎಸ್, ವೈದ್ಯೋ ನಾರಾಯಣ ಹರಿ ಅಂತೀವಿ, ಡಾಕ್ಟರನ್ನ ದೇವ್ರಂತ ನಂಬ್ತೀವಿ. ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಆದ್ರೆ ನಾವು ಡಾಕ್ಟರ್ ಹತ್ರ ಹೋಗ್ತೀವಿ. ಆದ್ರೆ ವೈದ್ಯರೇ ನಕಲಿ ಅಂತ ಗೊತ್ತಾದಾಗ ನಮ್ಮ ಜೀವವನ್ನ ಕಳೆದುಕೊಳ್ಳಬೇಕಾದಂತ ಪರಿಸ್ಥಿತಿ ಬರುತ್ತೆ.
ಏನಿಲ್ಲ, ನನಗೆ ಸ್ವಲ್ಪ ಕೈಕಾಲು ನೋಸ್ತಾವಂದು ಆ ಡಾಕ್ಟ್ರ್ ಫೋನ್ ಹಚ್ಚನ ಬಂದ್ರಿ.
ಹ್ಞೂ.
ಬಂದು ನನಗೆ ಇಂಜೆಕ್ಷನ್ ಮಾಡಿ ಹೋಗೋವಿದ್ದ. ಇವ ಮಗ ಕುರಿ ಹೋಗಿದ್ದ, ಕುರಿ ಹೊಡ್ಕೊಂಡ್ ಬಂದ. ಬಂದು ನನಗೆ ಒಂದು ಜರ ಪಿತ್ತ ಆಗ್ಯದ್ರಿ, ಒಂದು ಪಿತ್ತ ಇಂಜೆಕ್ಷನ್ ಮಾಡಿರಿ ತಂದ. ಪಿತ್ತಿನ ಇಂಜೆಕ್ಷನ್ ಮಾಡೋಣ, ಅವ್ನು ಅರ್ಧ ಒಂದು ಇಂಜೆಕ್ಷನ್ ಮಾಡ್ದೆ. ಒಂದು ನಿಮಿಷನಾಗ ಅಲ್ಲೇ ಹಡ್ಕೆ ಹೋಗ್ಲಿಕತ್ತ.
ನಿಮ್ಮ ಹೆಸರೇನು ರೀ? ನೀವು ಯಾವ ಊರದವರು? ಅವು ತಿರ್ಕೊಂಡ್ರೆ ನಿಮ್ಮ ಹೆಸರು, ಅವ್ರ ಹೆಸರೇನು? ನಿಮ್ಗೆ ಏನಾಗಬೇಕು?
ನನ್ನ ಮಗ ಆಗ್ಬೇಕು.
ಮಗ ಆಗ್ಬೇಕು. ಯಾವ ಊರು ರೀ?
ಹಾಂ, ಮಾವಿನಹಳ್ಳಿ.
ಮೈನ.
ನಮಸ್ಕಾರ ಎಲ್ಲರಿಗೆ. ನಾನು ಡಾಕ್ಟರ್ ರಾಜೇಶ್ ಕೋಯಕರ್ ಅಂತೇಳಿ, ತಾಲೂಕು ಹೆಲ್ತ್ ಆಫೀಸರ್ ಇಂಡಿ. ಇವತ್ತು ನಾಲ್ಕೂವರೆಗೆ ಜಸ್ಟ್ ನಾವು ನಮ್ಮ ಎಮರ್ಜೆನ್ಸಿ ಇದಕ್ಕೆ ಕ್ಯಾಜುಯಾಲಿಟಿಗೆ ಒಬ್ಬರು ಡೆಡ್ ಬಾಡಿ ತೊಗೊಂಬಂದರು. ಬ್ರಾಟ್ ಡೆಡ್ ಅಂತ ಹೇಳಿ ಬಂತು. ಅವರಿಗೆ ನಾವು ಕೂಲಂಕುಷವಾಗಿ ವಿಚಾರ ಮಾಡಿದಾಗ ಅವರ ಹೆಸರು ಮಾಳಪ್ಪ ಪೂಜಾರಿ, ಅವರು ಮೈನೋಳಿ ಗ್ರಾಮದವರು, ವಯಸ್ಸು ಮೂವತ್ತೈದು ವರ್ಷ. ಅವರ ತಂದೆ ಹಾಗೂ ಅವರ ಸಂಬಂಧಿಕರಿಗೆ ನಾನು ವಿಚಾರಣೆ ಮಾಡಿದಾಗ ಆ್ಯಕ್ಚುಲಿ ಏನಾಯಿತು ಅಂತೇಳಿ ನಾವು ಕೇಳಿದೆ. ಇಲ್ಲ ಆ, ಇಲ್ಲ ಸರ್, ನಾನು ಫಸ್ಟ್ ಅವ್ರ ಮುತ್ತೆಯವರು, ಅಂದ್ರೆ ಅವರು ಡೆತ್ ಆದವರು ಫಾದರ್ ಹೇಳಿದರು, ನನಗೆ ಆರಾಮ್ ತಪ್ಪಿತ್ರಿ, ಆರಾಮ್ ತಪ್ಪಿದ ಕೂಡಲೇ ಈ ಥರ ನಿಂಗರಾಜ ಹೊಸಮನಿ ಅವರಿಗೆ ಆರ್ ಎಂ ಪಿ ಅಂತೇಳಿ ವೈದ್ಯರು, ಅವ್ರಿಗೆ ಕರೆಸಿ ನಾನು ಇಂಜೆಕ್ಷನ್ ಮಾಡಿಕೊಂಡೆ. ಅವ್ರಿಗೆ ಕರೆಸಿ ಇಂಜೆಕ್ಷನ್ ಮಾಡ್ಕೊಂಡ ನಂತರ ಆಮೇಲೆ ನನ್ನ ಮಗ ಬಂದ. ನನ್ನ ಮಗ ಬಂದ ನಂತರ ಆ, ಇಲ್ಲ, ಅವ್ರು ನನ್ನ ಮಗ ಏನು ಹೇಳ್ದ ಅಂತಂದ್ರೆ, ನನಗಿಲ್ಲ ಭಾಳ ಪಿತ್ತಿನ ತ್ರಾಸ ಆಗ್ಲಿಕತ್ತೈತಿ, ನನಗೆ ಭಾಳ ಒಂದು ಸ್ವಲ್ಪ ಎ- ಉಲ್ಟಿ ಬಂದಂಗೆ ಆಗ್ಲಿಕತ್ತೈತಿ, ಎದೆ ಉರ್ದಂಗೆ ಆಗ್ಲಿಕತ್ತೈತಿ, ಹೊಟ್ಟೆಗೆ ಉರ್ದಂಗೆ ಆಗ್ಲಿಕತ್ತೈತಿ ಅಂದ ನಂತರ ಆ, ಸದರಿ ವೈದ್ಯ ಆರ್ ಎಂ ಪಿ ವೈದ್ಯನೂ ನಮ್ಗೆ ಯಾರು ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಅವನು ಒಂದು ಇದರೊಳಗೆ I V injection ಏನೋ ಕೊಟ್ಟನಂತ ಹೇಳ್ತಾರೆ. ಅಂದ್ರೆ ನರದಲ್ಲಿ ಇಂಜೆಕ್ಷನ್ ಕೊಟ್ಟನ. ನರದಲ್ಲಿ ಇಂಜೆಕ್ಷನ್ ಕೊಟ್ಟ ಒಂದು ಇಪ್ಪತ್ತು ನಿಮಿಷದೊಳಗೆ ಅವನು ಸಾವಿಗೀಡ ಗೀಡಾಗಿದ್ದಾನಂತೇಳಿ ಅವ್ರ ಬಾಡಿ ಮುಂಚೆ ಬೇರೆ ಪ್ರೈವೇಟ್ ಡಾಕ್ಟ್ರಿಗೆ ಏನೋ ಪ್ರೈವೇಟ್ ಇದು ಹಾಸ್ಪಿಟ್ಲಿಗೆ ಒಯ್ದಿದ್ದು ಕಾಣಿಸ್ತದೆ. ಆಮೇಲೆ ನಮ್ಮ ಸರ್ಕಾರಿ ಆಸ್ಪತ್ರೆ ಕರ್ಕೊಂಡು ಬಂದಾಗ ನಾವು ಇ ಸಿ ಜಿ ಮಾಡಿ ನೋಡಿದೀವಿ, ಮತ್ತು ಎಲ್ಲ ಇದು ಮಾಡಿ ನೋಡಿದ್ವಿ, ಮಾನಿಟರ್ ಎಲ್ಲ ನೋಡಿದ್ವಿ. E C G flat E C G ಬಂತು, ಮತ್ತು ಮಾನಿಟರ್ಸ್ ಎಲ್ಲ ಜೀರೋ ಜೀರೋ ಬಂತು. ಅಂದ್ರೆ ಪಲ್ಸ್ ಇರಲಿಲ್ಲ, ರೆಸ್ಪಿರೇಟರಿ ರೇಟ್ ಇರಲಿಲ್ಲ, ಕಾರ್ಡಿಯಕ್ ಇದು ಇರಲಿಲ್ಲ, ಮತ್ತು ಹಾರ್ಟ್ ಸೌಂಡ್ಸ್ ಇರಲಿಲ್ಲ ಅವೆಲ್ಲ, ಮತ್ತು ಪ್ಯೂಪಿಲ್ಸ್ ಎಲ್ಲ ಫಿಕ್ಸ್ ಆಗಿತ್ತು, ಮತ್ತು ಎಕ್ಸ್ಟ್ರಿಮಿಟೀಸ್ ಕೋಲ್ಡ್ ಆಗಿತ್ತು. ಈ ಎಲ್ಲ ಆ, ಎಲ್ಲ ಇದು ನೋಡ ಗಮನಿಸಿದಾಗ ಆ ವ್ಯಕ್ತಿ ಮೃತನಾಗಿದ್ದಾನೆ ಅಂತೇಳಿ ನಾವು ಕಂಡು ನಾವು ಸಂಬಂಧಿಸಿದ ಅವರ ತಾಯಿ ತಂದೆಗೆ ನಾವು ತಿಳಿಸಿದ್ದೀವಿ. ಈಗ ಸದ್ಯಕ್ಕೆ ಮುಂದಿನ ಕ್ರಮಕ್ಕಾಗಿ ನಾವು ಆ, ಗ್ರಾಮೀಣ ಇಂಡಿ ಪಿ ಎಸ್ ಐ ಅವರು ಹಾಗೂ ಸಿ ಪಿ ಐ ಅವರಿಗೆ ನಾವು ಕರೆ ಬರ್ಲಿಕ್ಕೆ ಹೇಳಿದ್ದೀವಿ. ಅದೇ ಥರ ಈಗ ಸದ್ಯಕ್ಕೆ ನಮ್ಮ ಆಸ್ಪತ್ರೆಗೆ ಪೊಲೀಸರು ಬಂದಿದ್ದಾರೆ. ಮುಂದಿನ ನಾವು ಇದು ಮಾಡಿಕೊಂಡು ಇಷ್ಟು ಎಷ್ಟೋ ಜನ ಎಷ್ಟು ಜನ ನಮ್ಮ ತಾಲೂಕಿನಲ್ಲಿ ಇದ್ದಾರೆ. ತಾಲೂಕು ಅಷ್ಟೇ ಅಲ್ಲ, ಜಿಲ್ಲೆಯಲ್ಲಿ ಮೊನ್ನೆ ಮೊನ್ನೆ ಜಿಲ್ಲಾಧಿಕಾರಿಗಳು ಮೊನ್ನೆ ಡಿ ಎಚ್ ಅವರ ಸಭೆಯಲ್ಲಿ ನಮ್ಗೆ ಆದೇಶ ನೀಡಿರ್ತಾರೆ. ಅದೇ ತೆರನಾಗಿ ನಾವು ಇವತ್ತು ತಹಸೀಲ್ದಾರ್ ಸರ್ ಇವತ್ತು ಇದು ಕೊಟ್ಟಿವಿ, ಮನವಿ ಕೊಟ್ಟಿವಿ. ಮತ್ತು ಸಿ ಪಿ I ಅವ್ರಿಗೆ ಒಂದು ಮನವಿ ಕೊಟ್ಟಿವಿ, ಮಧ್ಯಾಹ್ನ ಕೊಟ್ಟಿದ್ದೀವಿ. ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಬಿಜಿ ಇರೋದ್ರಿಂದ ಇವತ್ತೇ ಇದು ಇವತ್ತೇ ಕೊಟ್ಟು ಕಳಿಸಿದ್ದೀವಿ. ಅಚಾನಕವಾಗಿ ಕಾಕತಾಳೀಯ ಎಂಬಂತೆ ಇವತ್ತೊಂದು ಅದು ಇದು ಆಗೈತಿ. ಆ ರೀತಿಯಿಂದ ನಾವು ಸದ ಎಷ್ಟು ಜನ ಆ ಥರ ಆರ್ ಎಂ ಪಿ ವೈದ್ಯರಿದ್ದಾರೆ, ತಹಸೀಲ್ದಾರ್ ಸರ್ ಹೆಲ್ಪ್ ತೊಗೊಂಡು, C P I sir help ತೊಗೊಂಡು ನಾವು ಎರಡು ದಿವಸದೊಳಗೆ ಅವ್ರ ಮೇಲೆ ದಾಳಿ ಮಾಡಿ ಪೂರ್ತಿ ಮುಚ್ಚೆ ಬಿಡಬೇಕು ಅವರು, ಆ ಥರ ಒಂದು ಕ್ರಮ ಕೈಗೊಳ್ತೀವಿ.